ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
धूप ज्यादा है ना आज, ये जलन दिल में रहना चाहिए। किधर रहना चाहिए? दिल में, दिल में। जीत होने के बाद ಇವತ್ತು ವೇದಿಕೆ ಮೇಲೆ ಆಸೀನರಾದಂಥ ನಮ್ಮ ನಾಸಿರ್ ಅಣ್ಣನವರೇ, ಇನ್ನೊಬ್ಬ ನಮ್ಮ ಅಣ್ಣನವರಾದಂಥ ನಾಗೇಂದ್ರ ಅಣ್ಣನವರೇ, ನಮ್ಮ ಮೇಯರ್ ಆದಂಥ ನಂದೀಶ್ ಅಣ್ಣನವರೇ, ಮುಂಡ್ರಿಗಿ ನಾಗರಾಜ್ ಅವರೇ, ನಮ್ಮ ಹುಮಾಯೂನ್ ಬೈ ಅವರೇ, ಮಾನಯ್ಯ ಅವರೇ, ಮುಂಡ್ರಿಗಿ ನಾಗರಾಜ್ ಅವರೇ, ಪ್ರಶಾಂತ್ ಅವರೇ, ಬೊಮ್ಮಂ ದಾದಾ ಅವರೇ, ಬಿ ಆರ್ ಎಲ್ ಸೀನಾ ಅವರೇ, ನೂರ್ ಅವರೇ, ನಮ್ಮ ನಾಜು ಅವರೇ, ರಾಜೇಶ್ವರಿ ಅಕ್ಕನವರೇ, ಮತ್ತೆ ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ನಮ್ಮ ಮುಸಲ್ಮಾನ್ ಬಾಂಧವರೇ, ಅಣ್ಣ ತಮ್ಮಂದರೆ, ಇವತ್ತು ಒಂದು ನಿಮಿಷ, ಇವತ್ತು ನಾನು ನಿಮಗೆ ಏನಾಗಿದೆ, ಇವತ್ತು ನಾನೊಂದು ಮಾತು ನಿಮ್ಗೆ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಇವತ್ತು ನಡೀತೀರಾ ಈ ಹೋರಾಟ, ಇವತ್ತು ನಡೀತೀರಾ? ಏ ಸ್ವಲ್ಪ ಸುಮ್ಮನಿರಪ್ಪ. ಇವತ್ತು ಗೊತ್ತಿದೆ, ನಾನು ಅವ್ರಿಗೆ ಜಯಕರ ಬಹಳಷ್ಟು ಹಾಕಿದ್ದೀನಿ ಬಿಡ್ರಪ್ಪ. ಅಣ್ಣ, ನಮ್ಮ ಅಣ್ಣ ಅವರು ತುಕಾರಾಮಣ್ಣ ಬನ್ನಿ. ಇವತ್ತು ಸುನೋ ಇದರ್ ಸಬ್ ಲೋಗ್, ನಮ್ಮ Ballari ಲೋಕಸಭಾ ಸದಸ್ಯರಾದಂಥ ತುಕಾರಾಮ್ ಅಣ್ಣವ್ರಿಗೆ ಸ್ವಾಗತ. ಇವತ್ತಿನ ಏನ್ ಈ ಹೋರಾಟ ಇದೆ, ಇದು ಮುಸಲ್ಮಾನರ ಹೋರಾಟ ಅಲ್ಲ ಅಂತ ನಾವೆಲ್ಲರೂ ಸೇರಿ ನಿಮ್ಮ ಪರವಾಗಿ ಮಾಡ್ಬೇಕಂತ ಹೋರಾಟ ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಯಾಕಂದ್ರೆ ಅವತ್ತು ಸ್ವತಂತ್ರ ನಮ್ಮ ಭಾರತ ದೇಶಕ್ಕೆ ಸಿಗ್ಬೇಕಂದ್ರೆ ಬಹಳಷ್ಟು ಲಕ್ಷಾಂತರ ಜನ, ಕೋಟ್ಯಾಂತರ ಜನ ಮುಸಲ್ಮಾನರ ಪ್ರಾಣ ತ್ಯಾಗವನ್ನು ಮಾಡಿದ್ದಾರೆ. ಇವತ್ತು ನಿಮಗೋಸ್ಕರ ನಿಮಗೋಸ್ಕರ ಈ ಭಾರತ ದೇಶದಲ್ಲಿ ನಿಮ್ಮ ಹಕ್ಕುಗಳಿಗೋಸ್ಕರ ಈ ಹಿಂದೂಗಳು ನಾವು ಪ್ರಾಣ ತ್ಯಾಗ ಮಾಡಿ ನಿಮ್ಮ ಹಕ್ಕುಗಳು ನಿಮಗೆ ಉಳಿಸ್ಬೇಕಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಯಾಕೆ ಇವತ್ತು ಅವತ್ತು ನಿಸ್ವಾರ್ಥದಿಂದ ಈ ಭಾರತ ದೇಶಕ್ಕೆ ಸ್ವಾತಂತ್ರ್ಯ ಸಿಗ್ಬೇಕಂತೇಳಿ ನಿಮ್ಮ ಪೂರ್ವಜರೆಲ್ಲರೂ ಪ್ರಾಣ ತ್ಯಾಗವನ್ನು ಕೊಟ್ಟು, ಇದು ಹಿಂದೂಗಳಿಗಲ್ಲ, ಸಿಖ್ಗಳಿಗಲ್ಲ, ಜೈನರಿಗಲ್ಲ, ನಮ್ಮೆಲ್ಲ ಕುಟುಂಬ ಒಂದೇ ಅಂತ ಹೇಳಿ ಅವೆಲ್ಲ ಪ್ರಾಣ ತ್ಯಾಗವನ್ನು ಕೊಟ್ಟು ನಾವೆಲ್ಲ ಸ್ವತಂತ್ರವನ್ನು ಅವತ್ತೇನು ಕೊಟ್ಟಿದ್ರು. ಇವತ್ತು ನಿಮ್ಮ ಹಕ್ಕುಗಳನ್ನ ಕಿತ್ಕೊಳಕ್ಕೆ ಯಾರು ಇವತ್ತು ಹಿಟ್ಲರ್ ಅಂತ ಪ್ರಧಾನಮಂತ್ರಿ ನಮ್ಮ ಭಾರತ ದೇಶದಲ್ಲಿ ಬಂದಿದ್ದಾರೆ. ಅಂತ ಪ್ರಧಾನಮಂತ್ರಿ ವಿರುದ್ಧ ಹೋರಾಟ ಮಾಡಕ್ಕೆ, ಪ್ರಾಣ ತ್ಯಾಗ ಮಾಡಕ್ಕೆ ನಾವು ಹಿಂದೂಗಳಾಗಿರ್ಬೋದು, ಜೈನರಾಗಿರ್ಬೋದು, ಸಿಖ್ಖರಾಗಿರ್ಬೋದು, ಕ್ರಿಸ್ ಕ್ರಿಶ್ಚಿಯನ್ರಾಗಿರ್ಬೋದು, ದಲಿತರಾಗಿರ್ಬೋದು, ಎಲ್ಲರೂ ಒಗ್ಗಟ್ಟಾಗಿ ನಿಮ್ಮ ಹೋರಾಟ ನಮ್ಮ ಹೋರಾಟ ಮಾಡ್ತೀವಿ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಇವತ್ತು ಬಿಜೆಪಿ ಸರ್ಕಾರ ನಿಮ್ಮ ಹಕ್ಕುಗಳನ್ನ ಕಿತ್ಕೊಂಡಕ್ ಹೋಗ್ತಿದೆ. ನಿಮ್ಮ ಹಕ್ಕುಗಳು ಕಿತ್ಕೊಂಡ್ರೆ ನಮ್ಮ ಹಕ್ಕುಗಳು ಕಿತ್ಕೊಂಡಂಗೆ, ನಿಮ್ಮ ಪ್ರಾಣವನ್ನು ಕಿತ್ಕೊಂಡ್ರೆ ನಮ್ಮ ಪ್ರಾಣವನ್ನು ಕಿತ್ಕೊಂಡಂಗೆ. ನಮ್ಮ ನಾನಿವತ್ತು ಈ ವೇದಿಕೆ ಮೂಲಕ ಹೇಳಕ್ ಇಚ್ಛೆ ಪಡ್ತೀನಿ, ನಮ್ಮ ಸ್ವತಂತ್ರ ತಂದಂತ ಗಾಂಧೀಜಿಯವರು, ಮೌಲಾನಾ ಅಬ್ದುಲ್ ಕಲಾಂ ಆಜಾದ್ ಅವರು, ಜವಾಹರ್ಲಾಲ್ ನೆಹರು ಅವರು, ಇವರೆಲ್ಲ ಕೊಟ್ಟಿದಂತ ಸ್ಫೂರ್ತಿ, ಅಂಬೇಡ್ಕರ್ ಕೊಟ್ಟಿದಂತ ಧೈರ್ಯ, ನೀವೆಲ್ಲರೂ ಮನೆಯಲ್ಲಿ ಕೂಡ್ರಿ, ನಿಮ್ಮಕ್ಕೋಸ್ಕರ ಪ್ರಾಣ ತ್ಯಾಗವನ್ನು ಮಾಡಿ ಈ ವಕ್ಫ್ ಕಾಯ್ದೆಯನ್ನು ನಿಂದ್ರಿಸೋ ಜವಾಬ್ದಾರಿ ಭಾರತ ದೇಶದ ಯುವ ಪೀಳಿಗೆ ಮೇಲಿದೆ ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಯಾಕಿಲ್ಲ ಇವತ್ತು ಬಿಜೆಪಿ ಅವರು ಯಾಕೆ ಮಾಡ್ತಿದ್ದಾರೆ ಈ ಕೆಲಸ ಅಂತಂದ್ರೆ, ಇವತ್ತು ಬಂಗಾರ ಒಂದು ತುಳೆ ಒಂದು ಲಕ್ಷ ರೂಪಾಯಿ ಆಗಿದೆ, ಪೆಟ್ರೋಲ್ ನೂರು ರೂಪಾಯಿ ಆಗಿದೆ, ಡಾಲರ್ ಎಂಬತ್ತೈದು ರೂಪಾಯಿ ಆಗಿದೆ. ಜನ ಎಲ್ಲರ ಚಪ್ಪಲಿ ತಗೊಂಡು ಬಡಿತಾರ ಅಂತೇಳಿ ವಕ್ಫ್ ಅಂತೇಳಿ N L C N R C ಅಂತೇಳಿ ಇವತ್ತು ಮಾತನ್ನು ಮಾತಾಡ್ತಿದ್ದಾರೆ. ಈ ಭಾರತ ದೇಶದಲ್ಲಿ ಇವತ್ತಿನ ಯುವಕರು ಅಷ್ಟು ಮುಗ್ಧರೇನಲ್ಲ. ನೀವೇನೇನು ಮಾಡ್ತಿದ್ದೀರೋ, ನೀವೇನೇನು ಕುತಂತ್ರವನ್ನು ಮಾಡ್ತಿದ್ದೀರೋ, ನೀವೇನೇನು ಯಾವ ತರ ನಮ್ಮನ್ನೆಲ್ಲ ಗಾಂಧೀಜಿಯವರು ಒಂದು ಮಾತು ಹೇಳ್ತಿದ್ರು, ರಾಜಕಾರಣದಲ್ಲಿ ಇವತ್ತು ಧರ್ಮವನ್ನು ತರಬಾರ್ದು, ಮತವನ್ನು ತರಬಾರ್ದು ಅಂತೇಳಿ. ಇವತ್ತು ನೀವು ಧರ್ಮ, ಮತ, ಜಾತಿಯನ್ನು ತಂದು ನಮ್ಮನ್ನು ಹೊಡಿಬೇಕಂತ ನೋಡ್ತಿದ್ದೀರಲ್ಲ, ನಿಮ್ಮನ್ನ ಅಧಿಕಾರದಿಂದ ಇಳಿಸಿ ಹೊರತು ನಾವು ಅಣ್ಣ ತಮ್ಮರು ಯಾವತ್ತು ಬೇರೆ ಆಗಲ್ಲ ಅಂತ ಹೇಳಕ್ಕೆ ಇಚ್ಛೆ. ಇವತ್ತು ಇನ್ನೊಂದು ಮಾತು ಹೇಳಕ್ಕೆ ಇಚ್ಛೆ ಪಡ್ತೀನಿ. ಇಷ್ಟೆಲ್ಲ ಬಿಜೆಪಿ ಅವ್ರು ಹೇಳ್ತಾರೆ ಹಿಂದೂ ಮುಸಲ್ಮಾನ್ ಎಸ್ ಸಿ ಎಸ್ ಟಿ ಈ ತರ ಮಾಡ್ಬೇಕು, ಅವ್ರನ್ನ ಈ ತರ ದೂರ ಇಡ್ಬೇಕಂತೇಳಿ. ಯಾಕೆ ದೂರ ಇಡ್ಬೇಕು? ಇವರೆಲ್ಲ ನಮ್ಗೋಸ್ಕರ ಪ್ರಾಣ ತ್ಯಾಗ ಮಾಡಿದ್ದಾರೆ. ಇವಾಗ ಪ್ರಾಣ ಇವತ್ತು ಭಾರತ ದೇಶದಲ್ಲಿ ನಮ್ದಂತೂ ನಮ್ಮ ಮನೆ ಮಾಡ್ಕೊಂಡು ಇವತ್ತು ಸುಖ ಶಾಂತಿಯಿಂದ ಇರ್ತಿದೀವಿ ಅಂತಂದ್ರೆ ಎಲ್ಲಾ ನಮ್ಮ ಪೂರ್ವಜರು ಪ್ರಾಣ ತ್ಯಾಗ ಮಾಡಿದಕ್ಕೋಸ್ಕರ ನಾವು ಇವತ್ತು ಇಲ್ಲಿದೀವಿ. ಈ ಭಾರತ ದೇಶ ನಮ್ಮೆಲ್ಲರಿಗೂ ಸಲ್ಲಿದ್ದಂತ ಹೇಳಕ್ಕೆ ಇಚ್ಛೆ ಪಡ್ತೀವಿ. ಇದು ನಿಮ್ಮ ಆಸ್ತಿ, ವಕ್ಫ್ ನಿಮ್ಮ ಆಸ್ತಿ, ನಿಮ್ಮ ಪೂರ್ವಜರು ಕೊಟ್ಟ ಆಸ್ತಿ. ಇದರಿಂದ ನಿಮ್ಮನ್ನ ನಿಮ್ಮ ಆಸ್ತಿನ ನಿಮ್ಮ ಕಡೆಯಿಂದ ಕಿತ್ಕೋಬೇಕಂದ್ರೆ ನಮ್ಮ ಪ್ರಾಣವನ್ನು ತೆಗೆದು ಅವ್ರು ಕಿತ್ಕೋಬೇಕು ಹೊರತು ಅಷ್ಟು ಸುಲಭ ಕಿತ್ಕೊಳಕ್ ಆಗಲ್ಲ ಅಂತ ಹೇಳಕ್ಕೆ ಇಚ್ಛೆ. ನಾನು ಬಹಳಷ್ಟು ಮಾತಾಡಕ್ ಹೋಗಲ್ಲ. ಬಿಜೆಪಿ ಅವ್ರಕ್ಕೋಸ್ಕರ ಒಂದು ಸಣ್ಣ ಒಂದ್ ಎರಡು ಪದ ಹೇಳಕ್ ಇಚ್ಛೆ ಪಡ್ತೀನಿ. आपका नफरतें दिखती है बताती है, आपका नफरतें बताती है, आपका प्यार, आप प्यार का जरूरत है। आपका नफरतें बताती है, आपका प्यार, आपको प्यार का जरूरत है। क्या अभी कुछ नहीं बोला। जीत ने कर दिया आपका अंधा, जरूर आपको हाथ मिलेगा हमारा हाथ से, जरूर मिलेगा हार. ಯಾಕೆ ಹೇಳ್ತಿದ್ದೀನಿ ಅಂತಂದ್ರೆ ಕಣ್ಣು ಮುಚ್ಚೋಗಿದ್ದಾರೆ ಇವ್ರೆಲ್ಲ. ಗೆಲ್ತಿದೀವಿ, ಪ್ರಧಾನಮಂತ್ರಿ ಒಂದ್ ಸರ್ ಆದ್ರೆ, ಎರಡನೇ ಸರ್ ಆದ್ರೆ, ಮೂರನೇ ಸರ್ ಆದಿವಿ ಅಂತೇಳಿ ಇವರೆಲ್ಲ ಕಣ್ಣು ಮುಚ್ಚೋಗಿದೆ. ಆದಷ್ಟು ಬೇಗ ಯುವಕರೆಲ್ಲ ಸೇರಿ, ಅದು ಹಿಂದೂ ಇರ್ಬೋದು, ಮುಸಲ್ಮಾನ್ ಇರ್ಬೋದು, ಕ್ರಿಸ್ಮ ಕ್ರೈಸ್ತರು ಇರ್ಬೋದು, ಹಿಂದೂ ಇರ್ಬೋದು, ಮುಸಲ್ಮಾನ್ ಇರ್ಬೋದು, ಕ್ರೈಸ್ತರು ಇರ್ಬೋದು, ನಮ್ಮ ಮೊಟ್ಟ ಮೊದಲನೇ ಆದ್ಯತೆ ಏನಂತಂದ್ರೆ ನಮ್ಮ ಕುಟುಂಬಗಳನ್ನ, ನಮ್ಮ ಅಣ್ಣ ತಮ್ಮರನ್ನ, ನಮ್ಮ ಮಾಮುಗಳನ್ನ ನಮ್ಮಿಂದ ದೂರ ಮಾಡೋರ್ನ ಈ ಭಾರತ ದೇಶದಿಂದ ಕಿತ್ತೊಡಿಬೇಕಂತ ಹೇಳಿ ಇಚ್ಛೆ ಪಡ್ತೀನಿ. ಭಾರತ ದೇಶದಲ್ಲಿ ಇರುವ ಅರ್ಹತೆ ಇವ್ರಿಗಿಲ್ಲ, ಭಾರತ ದೇಶದಲ್ಲಿ ಇವ್ರಿಗಿರೋ ಅರ್ಹತೆ ಇಲ್ಲ. ನಮಗೆ ಸ್ವತಂತ್ರಕ್ಕೆ ತಂದುಕೊಟ್ಟಂತ ಗಾಂಧೀಜಿ ಅವ್ರನ್ನ ಆರೇ ತಿಂಗಳ ಒಳಗೆ ಕೊಂದಾಕಿದಂತ ಇಂಥವ್ರು ನಮ್ಮ ರಾಜ್ಯಭಾರ ಮಾಡೋ ಅಧಿಕಾರ ಇವ್ರಿಗಿಲ್ಲ ಅಂತ ಹೇಳಕ್ ಇಚ್ಛೆ ಪಡ್ತೀನಿ. ನೀವೆಲ್ಲ ಯುವಕರು ಇವತ್ತಿಲ್ಲೆಲ್ಲ ಸೇರಿದ್ರಿ, ನಿಮ್ಗೊಂದು ಮಾತು ಹೇಳಕ್ ಇಚ್ಛೆ ಪಡ್ತೀನಿ. ನೀವೆಲ್ಲ ವಾಟ್ಸ್ಆಪ್ ನೋಡ್ಕೆಟ್ಟು ಹೋಗ್ತಿದ್ದೀರಿ, ಓದ್ಕೋಬೇಕು ಇತಿಹಾಸನ. ನಿಮ್ಮ ಪೂರ್ವಜರು ಏನ್ ಮಾಡಿದ್ದಾರೆ, ನಮ್ಗೆ ಏನು ಸ್ವತಂತ್ರ ಹೋರಾಟಗಾರರು ಏನೇನ್ ತಿಳಿಸ್ಕೊಟ್ಟಿದ್ದಾರೆ ಅವೆಲ್ಲ ಓದ್ಬೇಕು. ನೀವೆಲ್ಲ ವಾಟ್ಸ್ಆಪ್ ಅಲ್ಲಿ ನೋಡಿ ಬೇರೆ ಬೇರೆ ಹೀರೋಗಳನ್ನ ಹೀರೋಯಿನ್ಗಳನ್ನ ನೋಡೋದಲ್ಲ. ಇವತ್ತು ನಮ್ಮ ನಮ್ಮ ಮನೆ ತನಕ ಬಂದಿದೆ ಹೋರಾಟ. ಇವತ್ತು ಏನ್ ಕಿತ್ಕೊಂಡು ಭಯ ಬೀಳ್ಬೇಡಿ, ಗಟ್ಟಿಯಿಂದ ಮಾತಾಡಿ. ಭಾರತ ದೇಶ ನಿಮ್ದು ಅಲ್ವೋ? ಈ ಭಾರತ ದೇಶ ನಿಮ್ದಂದಾಗ ಹೋರಾಟ ಕೂಡ ಈ ದೇಶ ನಂದೇ ಅಂದಾಗ ಮಾಡ್ಬೇಕಂತ ಹೇಳಕ್ ಇಚ್ಛೆ ಪಡ್ತೀನಿ. ನಿಮ್ಮ ಗಟ್ಟಿ ಧ್ವನಿಯಿಂದ ನಾವೆಲ್ಲರೂ ಕೂಡಿ, ಕಾಂಗ್ರೆಸ್ ಅವರೊಂದೇ ಅಲ್ಲ, ಈ ಬಳ್ಳಾರಿಯಲ್ಲಿ ಅಲ್ಲಿ ಒಂದೇ ಅಲ್ಲ, ಈ ಕರ್ನಾಟಕದಲ್ಲಿ ಇದ್ದಂತ ಹಿಂದೂ ಕ್ರೈಸ್ತರಾಗಿರ್ಬೋದು, ಜೈನರಾಗಿರ್ಬೋದು, ನಿಮ್ಮ ಬೆನ್ನಿಗೆ ನಾವು ನಿಂತಿದ್ದೀವಿ. ನಿಮ್ಮನ್ನ ಮುಟ್ಟಾದ ನಮ್ಮನ್ನ ಮುಟ್ಟಾದ್ಮೇಲೆ ಈ ಮುಸಲ್ಮಾನ್ ಬಾಂಧವ್ರನ್ನ ಮುಟ್ಟಬೇಕು ಹೊರತು ಅಷ್ಟಕ್ಕೆ ಮುಂಚೆ ನಿಮ್ಮನ್ನ ಮುಟ್ಟಕ್ ಸಾಧ್ಯನೇ ಇಲ್ಲ ಅಂತ ಹೇಳಕ್ಕೆ. ಈ ವಕ್ಫ್ ಬಿಲ್ ಇವತ್ತೇನ್ ನಿಮ್ಮ ಆಸ್ತಿಗಳು ತಗೊಂಡು ಹೋಗ್ಬೇಕಂತ ಬರ್ತಿದ್ದಾರೆ, ಇವೆಲ್ಲ ಬೂಟಾಟಿಕೆ, ಅವ್ರು ಮಾಡಿದ ತಪ್ಪುಗಳು, ಜನಗಳು ಪ್ರಶ್ನೆ ಕೇಳಿ ಮತ್ತೆ ಯುವಕ ಆಸ್ತಿ ತಗೊಂಡ್ ಬರ್ತಿದ್ದಾರೆ. ನಾವೆಲ್ಲ ಇದೆಲ್ಲ ತಿಳಿಸ್ಕೊಡ್ಬೇಕು ಯುವಕರಿಗೆ. ಗೊತ್ತಿರಲ್ಲ ಯಾಕೆ ಟಫ್ ಅಂದ್ರೆ. ಇಲ್ಲಿ ಬಹಳಷ್ಟು ಜನ ಬಂದಿರೋರ್ಗೆ ಒಂದು ಮೂವತ್ತು ಪರ್ಸೆಂಟ್ ಜನಕ್ಕೆ ಏನೋ ನಮ್ಗೆ ತೊಂದರೆ ಆಗ್ತಿದ್ರೆ ಅಂತ ಬಂದಿದ್ರು ಹೊರತು ವಕ್ಫ್ ಬಗ್ಗೆ ಅಷ್ಟು ಕ್ಲಾರಿಟಿಯಾಗಿ ಗೊತ್ತಿಲ್ಲ. ತಾವೆಲ್ಲ ತಮ್ಮ ಹೀರೋ ತಮ್ಮ ಹಿರಿಯರ ಹತ್ರ ತಿಳ್ಕೋಬೇಕು, ತಾವು ಮದ್ರಸಾದಲ್ಲಿ ತಿಳಿಸ್ಬೇಕು, ಅದು ತಮ್ಮ ಜವಾಬ್ದಾರಿ. ತಮ್ಮ ಯುವಕರಿಗೆ ವಕ್ಫ್ ಆಸ್ತಿಲಿ ತಮ್ಗೆ ಏನು ಅನ್ಯಾಯ ಆಗ್ತಿದೆ ಅಂದಾಗೆ ಅವ್ರಿಗೆ ಅನ್ಯಾಯದ ಬಗ್ಗೆ ಗೊತ್ತಾದಾಗೆ ಅವ್ರು ಹೋರಾಟ ಮಾಡಕ್ ಸಾಧ್ಯ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಮತ್ತೆ ನನ್ನ ಆಶೀರಣ್ಣವರು ಬಹಳಷ್ಟು ಮಾತಾಡೋರು ಇದ್ದಾರೆ, ನಾನು ಜಾಸ್ತಿ ಸಮಯ ತಗೊಳಕ್ ಹೋಗಲ್ಲ. ಇನ್ಕಲಾಬ್ ಇನ್ಕಲಾಬ್ ಇನ್ಕಲಾಬ್, ಗಟ್ಟಿನೇ ಇಲ್ಲ. ಇನ್ಕಲಾಬ್.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ಗಳನ್ನು ಪಡೆಯಿರಿ.